ಮಳೆಗೆ ನಗರದ ರಸ್ತೆಗಳು ಹೈರಾಣಾಗಿವೆ. ದಾರಿ ದಾರಿಯಲ್ಲೂ ರಕ್ಕಸ ಗುಂಡಿಗಳು ತಲೆ ಎತ್ತಿವೆ. ಬೈಕ್, ಕಾರ್, ಬಸ್ ಚಾಲಕರ ಜೀವ ಹಿಂಡ್ತಿವೆ. ನಗರದ ಜನರನ್ನ ಕಾಡ್ತಿರುವ ಈ ರಸ್ತೆ ಗುಂಡಿಗಳನ್ನ ಅಧಿಕಾರಿಗಳ ಮುಂದೆ ತೆರೆದಿಡುವ ಕೆಲಸಕ್ಕೆ ನಿಮ್ಮ ಟಿವಿ ನೈನ್ ಮುಂದಾಗಿದೆ. ರಿಯಾಲಿಟಿ ಚೆಕ್ ಮೂಲಕ ಅಭಿಯಾನ ನಡೆಸುತ್ತಿದ್ದೇವೆ. ಇವತ್ತು ಲಗ್ಗೆರೆ ರಸ್ತೆಯಲ್ಲಿ ಜನ್ಮ ಎತ್ತಿರುವ ಡೆಡ್ಲಿ ಗುಂಡಿಗಳನ್ನೇ ತೋರಿಸ್ತೀವಿ ನೋಡಿ.
ನಾನೀಗ ಲಗ್ಗೆರೆಯಲ್ಲಿರುವಂತಹ ಕಪಿಲನಗರ ಮುಖ್ಯ ರಸ್ತೆಯಲ್ಲಿದ್ದೀನಿ. ಇಲ್ಲಿ ರಸ್ತೆಯಲ್ಲಿ ಗುಂಡಿ ಇದೆಯಾ ಅಥವಾ ಗುಂಡಿನೇ ಆ ರಸ್ತೆ ಆಗಿದೆಯಾ ಅನ್ನೋದನ್ನ ಆ ವಾಹನ ಸವಾರರು ಪ್ರಶ್ನೆ ಮಾಡ್ತಾ ಇರುವಂಥದ್ದು.
ನಡು ರಸ್ತೆಯಲ್ಲಿ ಮಿನಿ ಕೆರೆಗಳು ದರ್ಶನ ಕೊಡ್ತಿವೆ. ರಸ್ತೆ ತುಂಬೆಲ್ಲ ಜಲ್ಲಿ ಕಲ್ಲು. ಕಾಲಿಟ್ರೆ ಅದೆಲ್ಲಿ ಗುಂಡಿಗೆ ಬೀಳ್ತೀವೋ ಅನ್ನೋ ಆತಂಕ. ಹೆಜ್ಜೆ ಹೆಜ್ಜೆಗೂ ಗುಂಡಿ ಗಂಡಾಂತರ ಕಾಡ್ತಿದೆ. ಟಿವಿ ನೈನ್ನಲ್ಲಿ ಡೆಡ್ಲಿ ಗುಂಡಿಗಳ ರಿಯಾಲಿಟಿ ಚೆಕ್. ಲಗ್ಗೆರೆಯಲ್ಲಿ ಯಮಗುಂಡಿಗಳದ್ದೇ ಕಾರುಬಾರು. ನೋಡಲಾಗ್ತಿಲ್ಲ ಕಪಿಲಾನಗರ ರಸ್ತೆ ಜನರ ಗೋಳು. ಮಳೆ ಬಂದಿದ್ದೇ ಬಂದಿದ್ದು ನಗರದ ರಸ್ತೆ ರಸ್ತೆಯಲ್ಲೂ ಸಾವಿನ ಗುಂಡಿಗಳೇ ಸವಾರರಿಗೆ ಸ್ವಾಗತ ಕೋರ್ತಿವೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಲಗ್ಗೆರೆ ಯಮಗುಂಡಿಗಳು ಬಯಲಾಗಿವೆ.
ಟಿವಿ ನೈನ್ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ನಾನೀಗ ಲಗ್ಗೆರೆಯಲ್ಲಿರುವಂತಹ ಕಪಿಲನಗರ ಮುಖ್ಯ ರಸ್ತೆಯಲ್ಲಿದ್ದೀನಿ. ನೀವು ಗಮನಿಸ್ತಾ ಇರ್ಬೋದು ಈ ಒಂದು ರಸ್ತೆಯಲ್ಲಿ ಎಷ್ಟೊಂದು ಗುಂಡಿಗಳು ಬಿದ್ದಿದೆ ಅಂತ. ಆ ಸುಮಾರು ನಾಲ್ಕೈದು ಅಡಿಯಷ್ಟು ಆಳದಲ್ಲಿರ್ತಕ್ಕಂಥ ಆ ಗುಂಡಿಗಳು ಇದೆ. ರಸ್ತೆ ತುಂಬಾ ಇದೆ. ಅಂದ್ರೆ ಸುಮಾರು ಒಂದೆರಡು ಕಿಲೋಮೀಟರ್ ದೂರದ ತನಕ ಇದೇ ರೀತಿಯ ಆ ಗುಂಡಿಗಳ ಒಂದು ದರ್ಬಾರ್ ಇಲ್ಲಿ ನಾವು ಕಾಣ್ಬೋದು.
ಇದು ಲಗ್ಗೆರೆಯ ಕಪಿಲಾನಗರ ರಸ್ತೆ. ಇದೇ ರಸ್ತೆ ಮಾರ್ಗವಾಗಿ ಪೀಣ್ಯ ಕಡೆ ಸಾವಿರಾರು ವಾಹನಗಳು ನಿತ್ಯ ಸಂಚಾರ ಮಾಡುತ್ತವೆ. ಆದರೆ ಇದೇ ರಸ್ತೆಯಲ್ಲಿ ನೂರಾರು ಗುಂಡಿಗಳಿವೆ. ಮೂರ್ನಾಲ್ಕು ಅಡಿ ಅಗಲದ ಗುಂಡಿಗಳು ಸವಾರರ ಪ್ರಾಣಕ್ಕೆ ಸಂಚಕಾರ ತಂದೊಡ್ಡಿವೆ.
ಸರ್, ಮಳೆಗಾಲ ಅಂತಲ್ಲ, ಇಲ್ಲಿ ಮಳೆಗಾಲ ಆಗಲಿ ಬೇಸಿಗೆಗಾಲ ಆಗಲಿ ಯಾವ್ದಾರ ಆಗಲಿ ಪ್ರತಿ ದಿನಾನೂ ಇಲ್ಲಿ ಒಂದು ವೆಹಿಕಲ್ ಓಡಾಡೋಕ್ಕೂ ಪ್ರಾಬ್ಲಮ್ಮು. ಆಮೇಲೆ ಸ್ಕೂಲ್ ಪ್ರಾಬ್ಲಮ್ಮು, ಹುಡುಗರುಗಳು ಹೋಗೋಕೆ ಪ್ರಾಬ್ಲಮ್ಮು. ಪಾಪ ಲೇಡೀಸ್ಗಳಿಗೆ ಬೈಕಲ್ಲಿ ಓಡ್ಸೋಕೆ ಬರೋಲ್ಲ ಕೆಲವ್ರಿಗೆ, ಬಿದ್ದವ್ರು ಎಷ್ಟೊಂದು ಜನ, ಕೈ ಕಾಲುಗಳು ಏಟಾಗಿದೆ ನೋಡಿ. ಇವಾಗ ತಿರ್ಗಾ ಪ್ರಾಬ್ಲಮ್, ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಗುಂಡಿ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಇದೆ.
ಈ ರಸ್ತೆಗೆ ಡಾಂಬರು ಬಿದ್ದು ಹತ್ತು ವರ್ಷಗಳೇ ಉರುಳಿವೆ. ರಸ್ತೆ ಗುಂಡಿಗಳಲ್ಲಿ ಮಳೆ ನೀರು ತುಂಬಿಕೊಂಡು ಮಿನಿ ಕೆರೆಗಳಂತೆ ಕಾಣಿಸ್ತಿವೆ. ಆದ್ರೆ ಇದು ಪಾಲಿಕೆ ಕಣ್ಣಿಗೆ ಕಾಣಿಸ್ತಿಲ್ಲ ಅನ್ನೋದೇ ವಿಪರ್ಯಾಸ.
ಈಗ ಮಳೆ ಬಂದ ಮೇಲಂತೂ ಟೂ ವೀಲರ್ ಓಡಾಡೋದು ತುಂಬ ಕಷ್ಟ ಆಗೋಗಿದೆ. ಮತ್ತು ನಮ್ಮ ಪಕ್ಷ ಯಾರನ್ನ ಕೇಳಿ ನಮ್ಮ ಪಕ್ಷ ಇಲ್ಲ, ಆ ಪಕ್ಷ ಐತೆ, ನಾವೇನು ಮಾಡೋಕ್ಕಾಯ್ತದೆ, ನಮಗೆ ಫಂಡ್ ರಿಲೀಸ್ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಸಾರ್ವಜನಿಕರನ್ನ ಸಾಯಿಸ್ತಾ ಇದ್ದಾರೆ ರೋಡಲ್ಲಿ. ಈ ಮಳೆ ಏನಾನ ಬಂತು ಅಂದರೆ ಈ ರೋಡಲ್ಲಿ ಯಾವ ಜಾಗದಲ್ಲಿ ಹೋಗಬೇಕು, ಯಾವ ಜಾಗದಲ್ಲಿ ಹೋಗಬಾರ್ದು ಅನ್ನೋದು ಗೊತ್ತಿಲ್ಲ, ಅಷ್ಟು ನೀರು ತುಂಬ್ಕೊಂಬಿಡುತ್ತೆ.
ಇನ್ನಾದರೂ ಬೃಹತ್ Bengaluru ಮಹಾನಗರ ಪಾಲಿಕೆ ಈ ರಸ್ತೆಗೆ ಟಾರ್ ಭಾಗ್ಯ ಕಲ್ಪಿಸಬೇಕಿದೆ. Shanthamurthy, T V nine, Bengaluru.